ನಂಬಿದ್ರು ಅದಕ್ಕಿಂತ ಅವರ ಫಾಲೋವರ್ಸ್ ಯಾರಿದ್ದಾರೆ, ಅವರ ಹಿಂಬಾಲಕರು ಯಾರಿದ್ದಾರೆ, ಅವರ ಬಾಲಗಳು ಯಾರಿದ್ದಾರೆ, ಅವರ ಚೇಲಗಳು ಯಾರಿದ್ದಾರೆ, ಅವರೆಲ್ಲರೂ ಕೂಡ ಜನರನ್ನ ನಂಬಿಸಿದ್ರು. ಆದರೆ ಅವರ ನಕಲಿ ಜಾತ್ಯತೀತ ಮುಖವಾಡ ಮೊನ್ನೆ ವಿಧಾನಸೌಧದಲ್ಲಿ ಬಟಾ ಬಯಲಾಗಿದೆ. dkshivakumar ಅವರ ಜಾತ್ಯತೀತವಾದ ಇದೆಯಲ್ಲ, ಅದು ಸಂಪೂರ್ಣವಾಗಿ ಬಟಾ ಬಯಲಾಗಿದೆ ಈಗ. ಯಾಕೆಂದರೆ ಎಲ್ರಿಗೂ ಕಾಣುವ ಹಾಗೆ ಜಾತ್ಯತೀತವಾದಿ, ನನ್ನಂಥ ಜಾತ್ಯತೀತವಾದಿ ಮತ್ತೊಬ್ಬಿಲ್ಲ ಅಂತ ಹೇಳ್ತಕ್ಕಂಥ dkshivakumar ಅವರು ಆಗಾಗ ನಕಲಿ ಜಾತ್ಯತೀತ ತತ್ವವನ್ನು ಪ್ರದರ್ಶನ ಮಾಡ್ತಾರೆ, ತಮ್ಮ ಮನಸ್ಸೊಳಗಿರ್ತಕ್ಕಂಥ ಧರ್ಮಾಂಧತೆಯನ್ನು ಪ್ರದರ್ಶನ ಮಾಡ್ತಾರೆ. ಈಗ ನೋಡಿದರೆ dkshivakumar ಅವರು ವಿಧಾನಸೌಧದೊಳಗಡೆ RSS ಗೀತೆಯನ್ನು ಹಾಡ್ತಾರೆ ನಿಂತ್ಕೊಂಡು, ಸದಾ ವತ್ಸಲೆ RSS ಗೀತೆಯನ್ನು ಹಾಡ್ತಾರೆ. ವಿಧಾನಸೌಧ ಕಟ್ಟಿದ ಇಷ್ಟು ದಿನಗಳಲ್ಲಿ RSS ಕಟ್ಟ ಬೆಂಬಲಿಗರೆ ಅಲ್ಲಿ RSS ಗೀತೆಯನ್ನು ಹಾಡಲಿಲ್ಲ. ಯಡಿಯೂರಪ್ಪನಂಥ ನಾಯಕ ಕೂಡ ಹೌಸ್ ಒಳಗಡೆ RSS ಗೀತೆಯನ್ನು ಹಾಡಲಿಲ್ಲ. ಆದರೆ dkshivakumar ಅವರು ಅವರೆಲ್ಲರ ದಾಖಲೆಯನ್ನು ಮುರಿದು RSS ಗೀತೆಯನ್ನು ಹೌಸ್ ಒಳಗಡೆ ಹಾಡಿದರು. ಅದು ಕಾಂಗ್ರೆಸ್ಸಿನ ಕಟ್ಟ ವಿರೋಧಿ ಸಂಸ್ಥೆ RSS. ಆದರೂ ಕೂಡ dkshivakumar ಅವರು ಹೌಸ್ ಒಳಗಡೆ ಹಾಡನ್ನು ಹಾಡುವ ಮುಖಾಂತರ ನಾನೊಬ್ಬ ನಕಲಿ ಜಾತ್ಯತೀತವಾದಿ ಅಂತ ತೋರಿಸ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಟ್ಟರು. ಜೊತೆಗೆ ನಾನು ತಿಹಾರ್ ಜೈಲಿನಿಂದ ಹೇಗೆ ರಿಲೀಸ್ ಆದೆ, ನಾನು ತಿಹಾರ್ ಜೈಲಿನಿಂದ ಬರಲಿಕ್ಕೆ ಕಾರಣ ಏನು ಅನ್ನೋದನ್ನು ಇಂಡೈರೆಕ್ಟಾಗಿ ಹೇಳಿದರು. ಜೊತೆಗೆ ಮುಂದಿನ ಚುನಾವಣೆ ಒಳಗಾಗಿ ನಾನು ಕಾಂಗ್ರೆಸ್ಸನ್ನು ತೊರೆದು ಭಾರತೀಯ ಜನತಾ ಪಕ್ಷವನ್ನು ಸೇರಿದರೂ ಕೂಡ ನೀವು ಕಾಂಗ್ರೆಸ್ ನಾಯಕರಿದ್ದೀರಲ್ಲ, ಅಚ್ಚರಿಯನ್ನು ಪಡಬೇಡಿ ಅನ್ನೋ ಒಂದು ಸಂದೇಶವನ್ನು ಇದೇ dkshivakumar house ಒಳಗಡೆ ಮೊನ್ನೆ ನೀಡಿದ್ದಾರೆ. ಯಾಕೆಂತಂದ್ರೆ ನೋಡಿ, ಕಾಂಗ್ರೆಸ್ ಎಲ್ಲ ಇರೋವರೆಗೂ ಕೂಡ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋ ತೀರ್ಮಾನವನ್ನ dkshivakumar ಮಾಡದಂತಿದೆ. ಆ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷವನ್ನ, ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥವ್ರನ್ನ ಬೆಂಬಲಿಸ್ತಕ್ಕಂಥ ಕೆಲಸವನ್ನ dkshivakumar ಮಾಡ್ಕೊಬರ್ತಿದ್ದಾರೆ. ಮೊನ್ನೆ ಏನು ಜಗ್ಗಿ ವಾಸುದೇವನ್ ಇದ್ದಾನಲ್ಲ ಒಬ್ಬ ಸ್ವಾಮೀಜಿ, ಆ ಸ್ವಾಮೀಜಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೆ. ಆ ಕಾರ್ಯಕ್ರಮಕ್ಕೆ ಇದೇ ಮಹಾನ್ ನಾಯಕರು ಹೋಗ್ತಾರೆ. ಅಲ್ಲಿ ವೇದಿಕೆಯ ಮೇಲೆ ಈ ಜಗ್ಗಿ ವಾಸುದೇವನ್ ಅನ್ನೋ ಒಬ್ಬ ದೇವಮಾನವ, ನಕಲಿ ದೇವಮಾನವ ಏನಿದ್ದಾನೆ, ಈತ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಇರ್ಬೋದು ಅಥವಾ ಕಾಂಗ್ರೆಸ್ ರಾಹುಲ್ ಗಾಂಧಿ ಕುಟುಂಬ ಇರ್ಬೋದು, ಎಲ್ಲರನ್ನೂ ಹೀಯಾಳಿಸ್ತಾನೆ, ಕಾಂಗ್ರೆಸ್ನ ಹೀಯಾಳಿಸ್ತಾನೆ. ಆದರೆ ಅಲ್ಲೇ ಪಕ್ಕದಲ್ಲಿ ಕೂತಿದ್ದಂಥ ಕಾಂಗ್ರೆಸ್ಸಿನ ಕಟ್ಟಾಳು ಈ ರಾಜ್ಯದ ಉಪಮುಖ್ಯಮಂತ್ರಿ dkshivakumar ಅವರು ಒಂದು ಮಾತನ್ನು ಆಡಲ್ಲ, ಮೌನಕ್ಕೆ ಶರಣಾಯ್ತಾರೆ.
ಅಲ್ಲಿ ನೀವು ನೋಡ್ಕೆ ಬನ್ನಿ, ಪ್ರತಿ ಹೆಜ್ಜೆ ಹೆಜ್ಜೆಯನ್ನು ನೋಡ್ಕೆ ಬನ್ನಿ ಡಿ ಕೆ ಶಿವಕುಮಾರ್ದ. ಯಾವಾಗ ತಿಹಾರ್ ಜೈಲಿನಿಂದ ಬಂದರೋ ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಭಾರತೀಯ ಜನತಾ ಪಕ್ಷವನ್ನು ಫಾಲೋ ಮಾಡ್ತಾ ಇದ್ದಾರೆ. ಇಂಡೈರೆಕ್ಟ್ ಆಗಿ ಭಾರತೀಯ ಜನತಾ ಪಕ್ಷವನ್ನು ಫಾಲೋ ಮಾಡ್ತಾ ಇದ್ದಾರೆ. ಡೈರೆಕ್ಟ್ ಆಗಿ is in Congress, but indirectly ಅವರು ಬಿಜೆಪಿಯನ್ನು ಫಾಲೋ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲ, ರಾಹುಲ್ ಗಾಂಧಿಯನ್ನಲ್ಲ, ಅಥವಾ ಕಾಂಗ್ರೆಸ್ ತತ್ವ ಸಿದ್ಧಾಂತಗಳನ್ನಲ್ಲ. ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಎಷ್ಟು ಫಾಲೋ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಆದರೆ ಡಿ ಕೆ ಶಿವಕುಮಾರ್ ಆನೆಸ್ಟ್ ಆಗಿ ಫಾಲೋ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಓಪನ್ ಆಫರ್ ಬಂದಿದೆ. ಜಗ್ಗಿ ವಾಸುದೇವನ್ ಕಾರ್ಯಕ್ರಮಕ್ಕೆಲ್ಲ ಕರೆದಿದ್ದು ಡಿ ಕೆ ಶಿವಕುಮಾರ್ ಅವ್ರನ್ನ, ಬದಲಾಗಿ ಅಮಿತ್ ಶಾ ಜೊತೆ ಮೀಟಿಂಗಿಗೆ ಕರೆದಿದ್ದು, ಅಮಿತ್ ಶಾ ಮೀಟ್ ಮಾಡಿಸ್ಲಿಕ್ಕೆ, ಮಾತುಕತೆಯನ್ನು ನಡೆಸಲಿಕ್ಕೆ ಕರೆದಿದ್ದು ಅನ್ನೋ ಮಾತುಗಳು ಕೂಡ ಆ ಸಂದರ್ಭದಲ್ಲಿ ಕೇಳಿ ಬಂದಿದ್ವು. ಅಮಿತ್ ಶಾ ಜೊತೆ ಕೂತು ಗಹನ ಚರ್ಚೆಯನ್ನು ಮಾಡ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಪ್ಲಾನ್ ಅನ್ನ ಅಂದೇ ಮಾಡಿದ್ರು. ಒಂದಲ್ಲ ಅಂದ್ರೆ ಒಂದಲ್ಲ ಒಂದಿನ ಅನ್ನೋದಕ್ಕಿಂತ 2028ರ ಚುನಾವಣೆ ಒಳಗೆ ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪ್ರತಿನಿಧಿಯಾಗಿ ಉಳಿಯಲ್ಲ. Is going to BJP. ಖಂಡಿತವಾಗ್ಲೂ ಮುಂದಿನ ಚುನಾವಣೆಯನ್ನ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷದಿಂದ ಎದುರಿಸ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಏಕೆಂದ್ರೆ ನೋಡಿ, ಈಗ ಸಿದ್ದರಾಮಯ್ಯನವರು 2023ರ ಚುನಾವಣೆಯನ್ನು ಗೆದ್ದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಅದೇ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿ ಹಾಗೇ ಆಗಬೇಕು, ಹಾಗೆ ಆಗ್ತೀನಿ ಅನ್ನೋ ಒಂದು ಇದನ್ನ ಇಟ್ಕೊಂಡು ಕೆಪಿಸಿಸಿ ಸಾರಥ್ಯವನ್ನು ವಹಿಸ್ಕೊಂಡು ಚುನಾವಣೆಯನ್ನು ಮಾಡಿದರು. ಆದರೆ ಈಗೇನಾಗಿದೆ, ಡಿ ಕೆ ಶಿವಕುಮಾರ್ 2023 ಈಗಲ್ಲ, 2028ಕ್ಕೂ ಕೂಡ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನೋಡಿ, ರಾಜಣ್ಣ ಅವರು ಜಸ್ಟ್ ಒಂದು ಎದುರು ಹೇಳಿಕೆಯನ್ನು ಕೊಟ್ಟರು ಅನ್ನೋ ಕಾರಣಕ್ಕೆ, ನಮ್ಮ ಸರ್ಕಾರನೇ ಇತ್ತು ಅವತ್ತು, ನಮ್ಮ ಸರ್ಕಾರನೇ ಇತ್ತು, ನಮ್ಮ ಕಡೆಯಿಂದ ತಪ್ಪಾಗಿದೆ ಅನ್ನೋ ಹೇಳಿಕೆಯನ್ನು ಕೊಟ್ಟರು ಅನ್ನೋ ಕಾರಣಕ್ಕೆ ರಾತ್ರಿ ರಾತ್ರಿ ಅವ್ರನ್ನ ಇದರಿಂದ ಮಂತ್ರಿ ಸ್ಥಾನದಿಂದ ಕಿತ್ತಾಕ್ತಾರೆ. ಆದ್ರೆ ಅದೇ DK Shivakumar RSS ಗೀತೆಯನ್ನ ಸೌಧದೊಳಗಡೆ ಹಾಡಿದ್ರು ಕೂಡ ಅದ್ರ ಬಗ್ಗೆ ತುಟಿ ಪಿಟಿಕ್ಕನ್ನಲ್ಲ ಕಾಂಗ್ರೆಸ್. ಯಾಕೆಂದ್ರೆ ಗೊತ್ತು, ಡಿ ಕೆ ಶಿವಕುಮಾರ್ ಅವರು ಒಂದ್ ಹೆಜ್ಜೆ ಅಂತಗೂ ಭಾರತೀಯ ಜನತಾ ಪಕ್ಷದೊಳಗಡೆ ಇಟ್ಟಿದ್ದಾರೆ ಅಂತ. ಈ ಡಿ ಕೆ ಶಿವಕುಮಾರ್ ಹೇಗೆ ಅಂದ್ರೆ ಒಂದ್ ರೀತಿ ನಕಲಿ ಜಾತ್ಯತೀತವಾದಿ. ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಸೆಕ್ಯುಲರ್ ಕಾಂಗ್ರೆಸ್ನಲ್ಲಿ ಇರಲಿಕ್ಕೆ ಲಾಯಕ್ ಕೂಡ ಅಲ್ಲ. ಕಾಂಗ್ರೆಸ್ ನಿಜವಾಗ್ಲೂ ಕಾಂಗ್ರೆಸ್ ಏನಾದರೂ ಸ್ವಲ್ಪ ಇದ್ದಿದ್ರು ಕೂಡ ಡಿ ಕೆ ಶಿವಕುಮಾರ್ನ ಇಷ್ಟೊತ್ತಿಗೆ ಪಾರ್ಟಿಯಿಂದ ಡಿಸ್ಮಿಸ್ ಮಾಡಬೇಕಿತ್ತು. ಆದರೆ ಅಲ್ಲಿ ಕಾಂಗ್ರೆಸ್ ಕೂಡ ಅದೇ, ಏಕೆಂದರೆ ಕಾಂಗ್ರೆಸ್ಗೆ ಲೀಡರ್ ಇಲ್ದಂಗೆ ಆಗ್ತಿದ್ದಾರೆ. ಕಾಂಗ್ರೆಸ್ ಕೂಡ ಅದೇ ಇದರಲ್ಲಿದೆ. ಡಿ ಕೆ ಶಿವಕುಮಾರ್ ಬಿಟ್ಟರೆ ಬೇರೆ ನಾಯಕರಿಲ್ಲ ಅನ್ನೋ ಸ್ಥಿತಿ ಬಂದೋಗ್ಬಿಟ್ಟಿದೆ. ಡಿ ಕೆ ಶಿವಕುಮಾರ್ ಬಿಟ್ಟರೆ ಕಾಂಗ್ರೆಸ್ಗೆ ಬೇರೆ ಲೀಡರೇ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಏನೆಲ್ಲ ಭಾರತೀಯ ಜನತಾ ಪಕ್ಷವನ್ನು ಫಾಲೋ ಮಾಡ್ತಾ ಇದ್ರು ಕೂಡ ಕಾಂಗ್ರೆಸ್ ಮೌನವಾಗಿದೆ.
ಭಾರತೀಯ ಜನತಾ ಪಕ್ಷದ ರಾಜ್ಯಸಭಾ ಸದಸ್ಯರನ್ನ ಉಳಿಸ್ಲಿಕ್ಕೆ ಏನಿಲ್ಲದ ಪ್ರಯತ್ನವನ್ನ ಮಾಡ್ತಾರೆ, ಎಲ್ಲಿಲ್ಲದ ಪ್ರಯತ್ನವನ್ನ ಮಾಡ್ತಾರೆ dkshivakumar. ಅದು ಭಾರತೀಯ ಜನತಾ ಪಕ್ಷದಿಂದ ರಾಜ್ಯಸಭಾ ಸದಸ್ಯ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಕಾಪಾಡಲಿಕ್ಕೆ ಮಾಡಬಾರದ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷದ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ dkshivakumar ಮಾಡ್ತಾರೆ. ನೋಡಿ, ಇಲ್ಲಿ ನಾನು ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಆ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಏನೆಲ್ಲ ಪ್ರಯತ್ನವನ್ನ ಮಾಡ್ಬೋದು ಅಷ್ಟು ಪ್ರಯತ್ನವನ್ನ ಡಿಕೆ ಬ್ರದರ್ಸ್ ಮಾಡ್ತಾ ಇದ್ದಾರೆ, ಡಿಕೆ ಬ್ರದರ್ಸ್ ಮಾಡ್ತಾ ಇದ್ದಾರೆ. ಏನು BL Santosh ಅವ್ರನ್ನ ಬೈದ್ರೆ dkshivakumar ಮತ್ತೆ ಕರ್ನಾಟಕ ಕಾಂಗ್ರೆಸ್ಗೆ ಉರಿ ಎತ್ಕೊಳ್ಳುತ್ತೆ. ರಾತ್ರೋರಾತ್ರಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿಸ್ತಾರೆ. ಹಿಂದಿನ ತಕ್ಷಣ ಬಂದು ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಕೊ ಹೋಗ್ತಾರೆ ಒಂದು ಜಸ್ಟ್ ಒಂದು FIRಗೆ. ಯಡಿಯೂರಪ್ಪ ಅವ್ರ ಮೇಲೆ ಫೋಕ್ಸೋ ಕೇಸ್ ಹಾಕಿ ಎಷ್ಟು ದಿವಸ ಇದ್ರೂ ಕೂಡ ಯಡಿಯೂರಪ್ಪ ಅವ್ರನ್ನ ಟಚ್ ಮಾಡಲ್ಲ. ಫೋಕ್ಸೋ ಕೇಸ್ ತಿಮರೋಡಿ ಅವ್ರ ಮೇಲೆ ಯಾವುದೇ ಫೋಕ್ಸೋ ಕೇಸ್ ಇಲ್ಲ, ಆದರೆ ಯಡಿಯೂರಪ್ಪ ಅವ್ರ ಮೇಲೆ ಫೋಕ್ಸೋ ಕೇಸ್ ಇದೆ, ಆದರೂ ಕೂಡ ಅವರ ಬಂಧನ ಆಗಲ್ಲ. ಅಷ್ಟೇ ಅಲ್ಲ, ಸ್ವತಃ ಬೆಳ್ತಂಗಡಿ ಶಾಸಕ ಸಿದ್ದರಾಮಯ್ಯ ಅವ್ರನ್ನ, ಹರೀಶ್ ಪೂಂಜಾ ಸಿದ್ದರಾಮಯ್ಯ ಅವ್ರನ್ನ 24 ಕೊಲೆಗಳು ಮಾಡಿರ್ತಕ್ಕಂಥ ಕೊಲೆಗಾರ ಅಂತ ಕರೀತಾರೆ. ಆದರೂ ಅವ್ರನ್ನ ಬಂಧಿಸಲ್ಲ, ಅವ್ರ ಮೇಲೆ ಬಂಧನ ಆಗಲ್ಲ. ಅಥವಾ ಅವರು ಏನು ಸ್ಟೇ ತಂದಿರ್ತಾರೆ, ಸ್ಟೇ ರಿವೋಕ್ ಮಾಡಿ ಅಂತ ಅಪೀಲ್ ಹೋಗಲ್ಲ ಸರ್ಕಾರದಿಂದ. ಒಬ್ಬ ಮುಖ್ಯಮಂತ್ರಿಯನ್ನ ಕೊಲೆಗಾರ ಅಂತ ಕರೆದ್ರು ಹೋಗಲ್ಲ. ಇಷ್ಟೆಲ್ಲ ಬಿಡಿ, ಸಿದ್ದರಾಮಯ್ಯ ಅವ್ರನ್ನು ಬಿಡಿ, ಯಡಿಯೂರಪ್ಪ ಅವ್ರನ್ನು ಬಿಡಿ, ಸ್ವತಃ ಅವರ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ವೇಶ್ಯೆ ಅಂತ ಕರೀತಾರೆ, ಬಾರ್ ಡ್ಯಾನ್ಸರ್ ಅಂತ ಕರೀತಾರೆ. ಇದು ನಾನು ಹೇಳ್ತಿರ್ತಕ್ಕಂಥ ಮಾತಲ್ಲ, ಸ್ವತಃ ಹರಿಪ್ರಸಾದ್ ಅವರು ಹೇಳ್ತಾರೆ, ನಮ್ಮ ಅಧಿನಾಯಕಿಯನ್ನ ವೇಶ್ಯೆ ಅಂತ ಕರೆದ್ರು ಅಂತ ಸುವರ್ಣ ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ವೇಶ್ಯೆ ಅಂತ ಕರೆದ್ರು ಅಂತ. ಆದರೂ ಕೂಡ ಅವ್ರ ಬಂಧನ ಆಗಲಿಲ್ಲ. ಒಬ್ಬ ಮಹಿಳೆಯನ್ನ, ಅದು ಏನು 3 ತಲೆಮಾರು ಪ್ರಧಾನಮಂತ್ರಿ ಆಗಿದ್ದಂಥವ್ರು, 3 ತಲೆಮಾರು ಪ್ರಧಾನಮಂತ್ರಿ ಆಗಿದ್ದಂಥ ಕುಟುಂಬದ ಒಬ್ಬ ಹೆಣ್ಮಗಳನ್ನ ವೇಶ್ಯೆ ಅಂತ ಕೂದ್ರು ಅವ್ರ ಮೇಲೆ FIR ಆಗಲ್ಲ, ಅವ್ರನ್ನ ಬಂಧಿಸಲ್ಲ. ಆದರೆ ಅದೇ ತಿಮರೋಡಿ ಅವರು BL Santosh ಅವ್ರನ್ನ ಬೈದ್ರು ಅನ್ನೋ ಏಕೈಕ ಕಾರಣಕ್ಕೆ ಬಂಧನ ಆಗುತ್ತೆ. ಅದು ಆಗ್ತಕ್ಕಂಥ ಇದೇನು ನಾನ್ ಬೇಲಬಲ್ ವಾರಂಟ್ ಆಗುತ್ತೆ ಅವ್ರ ಮೇಲೆ, ಅವ್ರ ಬಂಧನ ಆಗಲೇಬೇಕು, ಸ್ಟೇಷನ್ ಬೇಲು ಅಲ್ಲ ಕೋರ್ಟ್ಗೆ ಹೋಗಬೇಕು ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಕಟ್ಟುನಿಟ್ಟಾದಂಥ FIR ಹಾಕಿ ಅವ್ರನ್ನ ಬಂಧಿಸ್ತಾರೆ ತಿಮರೋಡಿ ಅವ್ರನ್ನ. ಕೇವಲ ಈ ರೀತಿ ಮಾತುಗಳಿಗೆಲ್ಲ ಬಂಧನ ಆಗೋದಾದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಬಹುತೇಕ ಭಾರತೀಯ ಜನತಾ ಪಕ್ಷದ ನಾಯಕರು ಜೈಲಲ್ಲಿ ಇರಬೇಕಿತ್ತು. ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರಲ್ಲ, ಅವ್ರ ಮೇಲೆ ದಿಸಕ್ಕೊಂದು FIR ಆಗಿ ದಿಸಕ್ಕೊಂದ್ಸರಿ ಅವ್ರು ಕೋರ್ಟ್ಗೆ ಹೋಗ್ಬೇಕಾಗಿತ್ತು ಬೆಲ್ತಾಳಲಿಕ್ಕೆ. ಎಷ್ಟು ಸರಿ ಬಸವನಗೌಡ ಪಾಟೀಲ್ ಯತ್ನಾಳ್ನ ಅರೆಸ್ಟ್ ಮಾಡಿದ್ರು ಕಾಂಗ್ರೆಸ್ ಸರ್ಕಾರದವರು? ಸ್ವತಃ dkshivakumar ಅವ್ರನ್ನ ಕಿಂಡಲ್ ಮಾಡ್ತಾರೆ ಅವರು, dkshivakumar ಅವ್ರಿಗೆ ಬೈತಾರೆ, ಆದ್ರೂ ಅವ್ರನ್ನ ಅರೆಸ್ಟ್ ಮಾಡಲ್ಲ.
ಏಕೆಂದರೆ ಅಲ್ಲಿ ನಕಲಿ ದೇವಮಾನವರಾಗಲಿ ಅಥವಾ ಮತ್ಯಾರೋ ಒಬ್ಬ ಪ್ರಭಾವಿ ಇರಲಿಲ್ಲ. ಒಂದು ವೇಳೆ ಅಲ್ಲೂ ಏನಾದ್ರು ಭಾರತೀಯ ಜನತಾ ಪಕ್ಷದ ಯಾವ್ದಾದ್ರು ನಾಯಕ ಇದ್ದರೆ ಅಥವಾ ಭಾರತೀಯ ಜನತಾ ಪಕ್ಷದ ಯಾವುದಾದ್ರು ಒಬ್ಬ ನಾಯಕನನ್ನು ರಕ್ಷಣೆ ಮಾಡಬೇಕು ಅಂದಿದ್ರೆ, ರಾಜ್ಯಸಭಾ ಸದಸ್ಯ ಏನು ಭಾರತೀಯ ಜನತಾ ಪಕ್ಷದ ರಾಜ್ಯಸಭಾ ಸದಸ್ಯರಿದ್ದಾರೆ, ಆತನನ್ನು ಬಂಧಿಸಬೇಕು ಅಂದಿದ್ರೆ ಅಥವಾ ಸರಿ ಅವರನ್ನು ರಕ್ಷಣೆ ಮಾಡಬೇಕು ಅಂದಿದ್ರೆ ಅವರನ್ನು ಕೂಡ ಬಂಧಿಸ್ತಾ ಇದ್ರು. ನನಗೆ ಏನೆಲ್ಲ ಲಿಸ್ಟ್ ಹೇಳ್ತಾ ಇದ್ರು, ಇವರೆಲ್ಲರನ್ನೂ ಬಂಧಿಸಾಗ್ತಾ ಇತ್ತು. ಆದರೆ ಅಲ್ಲಿ ಇದ್ದಿದ್ದು ಸೋನಿಯಾ ಗಾಂಧಿ, ಅಲ್ಲಿ ಇದ್ದು ಸಿದ್ದರಾಮಯ್ಯ, ಅಲ್ಲಿ ಇವರು ಯಾರೂ ಇರಲಿಲ್ಲ, ನಕಲಿ ದೇವಮಾನವರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ಅವರ ಬಂಧನ ಆಗಲಿಲ್ಲ. ಇಲ್ಲಿ ಬಂಧನ ಯಾಕಾಯಿತು ಅಂದರೆ BL Santosh ಅವ್ರನ್ನ ಇವರು ಕಿಂಡಲ್ ಮಾಡಿದರು, ಅವ್ರ ಬಗ್ಗೆ ಕೆಟ್ಟದಾಗಿ ಕೀಳ ಭಾಷೆಯನ್ನು ಬಳಸಿ ಮಾತನಾಡಿದರು. ಆ ಕಾರಣಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಆಧಾರಿತ ಪಕ್ಷ ಸರ್ಕಾರ, ಜನತಾ ಪಕ್ಷ ತತ್ವ ಸಿದ್ಧಾಂತಗಳ ಆಧಾರಿತ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಹೇಗೆ ತರ್ಕೊಳಕ್ಕೆ ಸಾಧ್ಯ? ನೀವು ಯೋಚನೆ ಮಾಡಿ. ಇದು ಜಾತ್ಯತೀತ ತತ್ವ ಸಿದ್ಧಾಂತಗಳನ್ನು ಮುಂದಿಟ್ಕೊಂಡು ಗೆದ್ದಂಥ ಸರ್ಕಾರ ಅಲ್ಲ, ಬದಲಾಗಿ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ ಏನಿದೆ, ಧರ್ಮಾಧಾರಿತ ಸಿದ್ಧಾಂತ ಏನಿದೆ, ಇದನ್ನ ಮುಂದಿಟ್ಕೊಂಡು ಗೆದ್ದಂಥ ಸರ್ಕಾರ. ಈ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಈ ಸಿದ್ಧಾಂತ ಅವ್ರಿಗೆ ಕಾರಣ ಆಗಿದೆ. ಸೊ ಹಾಗಾಗಿ ಆ ಸಿದ್ಧಾಂತವನ್ನು ಹೊಂದಿರೋರ್ನ ಯಾರಾದರೂ ಕಿಂಡಲ್ ಮಾಡಿದರೆ DK Shivakumar ಅವರಿಗೆ ಹೊಟ್ಟೆಯಲ್ಲಿ ಬೆಂಕಿ ಹಾಕ್ದಂಗಾಗುತ್ತೆ. ಸೊ ಹಾಗಾಗಿ ತಕ್ಷಣ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ತಾರೆ. ಸೊ ಹಾಗಾಗಿ ಇಲ್ಲಿ ತಿಮರೋಡಿಯವರ ಬಂಧನ ಆಗಿದೆ. ಅದರಲ್ಲಿ ಮಾತಿಲ್ಲ ಬಿಡಿ, ಅದು ದೊಡ್ಡ ವಿಚಾರನೂ ಅಲ್ಲ, ದೊಡ್ಡ ವಿಷಯನೂ ಅಲ್ಲ ಇದು. ಏಕೆಂತಂದರೆ DK Shivakumar ಅವರು ಇರೋವರೆಗೂ ಕೂಡ ಕಾಂಗ್ರೆಸ್ಸಲ್ಲಿ ಈ ಥರ ಘಟನೆಗಳು ಸಾಮಾನ್ಯವಾಗಿ ನಡೀತವೆ. ಕೈಯಲ್ಲಿ ದಾರ, ಕತ್ತಲ್ಲಿ ಅದು ಇದು ಕಟ್ಕೊಂಡು 2 ದಿವಸಕ್ಕೊಂದ್ಸರಿ ಹೋಗಿ ದೇವಸ್ಥಾನದಲ್ಲಿ ಕೂತ್ಕೊಳ್ತಕ್ಕಂಥ DK Shivakumar ಅವರು, ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡು ರಾಜಕಾರಣವನ್ನು ಮಾಡ್ತಕ್ಕಂಥ DK Shivakumar ಅವರು, ಹೆಣ್ಣನ್ನು ಮುಂದಿಟ್ಕೊಂಡು ರಾಜಕಾರಣವನ್ನು ಮಾಡ್ತಕ್ಕಂಥ DK Shivakumar ಅವರಿಗೆ ಒಕ್ಕಲಿಗ ಹುಡುಗಿಯ, ಒಕ್ಕಲಿಗ ಹೆಣ್ಣುಮಗಳ ಮೇಲಾದಂಥ ಅತ್ಯಾಚಾರದ ಬಗ್ಗೆ ಕೇರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಬಂದಾಗ ಮಾತ್ರ ಒಕ್ಕಲಿಗರ ನೆನಪಾಗುತ್ತೆ ಈ DK Shivakumar ಅವರಿಗೆ. ನೀವು ಪೆನ್ನು ಪೇಪರ್ ಕೊಟ್ಬಿಡಿ, ಪೆನ್ನು ಪೇಪರ್ ಕೊಟ್ಟು ನೋಡಿ ನೀವು ನನಗೆ. ಅಲ್ಲ DK Shivakumar ಅವರೇ, ಪೆನ್ನು ಪೇಪರ್ ಕೊಟ್ಟು 2.5 ವರ್ಷ ಮುಗಿದೋಯ್ತು, ಏನು ಕಡ್ದು ಹೆತ್ತಾಕಿದ್ರಿ ನೀವು? ಒಕ್ಕಲಿಗರ ಪರವಾಗಿ ಏನು ಮಾಡಿದ್ರಿ? ಯಾವ ಕೆಲಸವನ್ನು ಒಕ್ಕಲಿಗರ ಪರವಾಗಿ DK Shivakumar ಮಾಡಿದ್ದಾರೆ? ಒಕ್ಕಲಿಗರಿಗೆ ಬೇಕಾದಂಥ ಯಾವ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ? ಸ್ವತಃ ಇವ್ರ ಕೈ ಮುಖ್ಯಮಂತ್ರಿ ಆಗ್ಲಿಕ್ಕಾಗಲಿಲ್ಲ ಬಿಡಿ, ಆದರೂ ಕೂಡ ಒಕ್ಕಲಿಗರು ಎಲ್ಲೆಲ್ಲಿ ವೋಟರ್ಸ್ ಇದ್ದಾರೋ ಅಲ್ಲೆಲ್ಲ ಇವರನ್ನ ಬೆಂಬಲಿಸಿ ಕಾಂಗ್ರೆಸ್ಗೆ ಒಕ್ಕಲಿಗರು ಮತವನ್ನು ಕೊಟ್ಟರು. ಮಂಡ್ಯದಲ್ಲಿ ಅಷ್ಟೊಂದು ಸ್ಥಾನಗಳನ್ನು ಗೆಲ್ಲಿಸಿಕೊಟ್ರು. ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನವನ್ನು ಗೆಲ್ಲಲಿಕ್ಕೆ ಕಾರಣ ಆಗಿದೆ ಇವರಿಗೆ ಪೆನ್ ಪೇಪರು. ಈ ಪೆನ್ ಪೇಪರ್ ಕೊಟ್ಟಿದ್ದೀವಲ್ಲ ಸ್ವಾಮಿ ನಾವು ಒಕ್ಕಲಿಗರು, ನೀವೇನು ಮಾಡಿದ್ದೀರಾ? ಹಾಂ, ನೀವು ನಿಂತು ಹೋರಾಟ ಮಾಡಬೇಕಿತ್ತು. ಸೌಜನ್ಯ ಒಕ್ಕಲಿಗ ಹೆಣ್ಮಗಳು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥ ಹೆಣ್ಮಗಳು, ಅವಳಿಗೆ ನ್ಯಾಯ ಕೇಳೋರ ವಿರುದ್ಧ ನೀವು ಅರೆಸ್ಟ್ ವಾರೆಂಟ್ ಓಡಿಸ್ತೀರಾ? ಇದು ನಿಮ್ಮ ಪೆನ್ನು ಪೇಪರ್ ಇಟ್ಕೊಂಡು ಒಕ್ಕಲಿಗರಿಗೆ ಮಾಡ್ತಾ ಇರ್ತಕ್ಕಂಥ ಮಹಾನ್ ಏನು ಸಹಾಯ.
ಬೇರೆ ಮಾಡಲ್ಲ. ಆ ಕಾರಣಕ್ಕೆ dkshivakumar ಅವತ್ತು ಪೆನ್ ಪೇಪರ್ ಕೇಳಿದ್ರು, ಒಕ್ಕಲಿಗರು ಪೆನ್ ಪೇಪರ್ ಕೊಟ್ಟರು. ಈಗ ಅವ್ರಿಗೆ ಇಷ್ಟ ಬಂದಾಗ ಚೆಕ್ಗಳನ್ನ ಅದನ್ನ ಇದನ್ನ ಎಲ್ಲೆಲ್ಲೆಲ್ಲಿ ಬರ್ಕೋಬೇಕು, ಎಲ್ಲೆಲ್ಲೆಲ್ಲಿ ಹಾಕಬೇಕು ಅದೆಲ್ಲ ಸೈನ್ ಹಾಕಿತಾ ಇದ್ದಾರೆ ಅವರು. ಸೈನ್ ಹಾಕಿತಾ ಇದ್ದಾರೆ. ಈಗ ಅವ್ರೇನು ವೇಸ್ಟ್ ಮಾಡಿಲ್ಲ ಬಿಡಿ, ಆ ಪೆನ್ ಪೇಪರ್ ವೇಸ್ಟ್ ಮಾಡಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಬರ್ಕೋತಾ ಇದ್ದಾರೆ ಅಷ್ಟೇ. ಅದು ಒಕ್ಕಲಿಗರ ಪರವಾಗಿ ಬರೆಯೋದು, ಬಟ್ ಅವ್ರ ಪರವಾಗಿ ಬರ್ಕೋತಾ ಇದ್ದಾರೆ ಪೆನ್ ಪೇಪರಲ್ಲಿ, ಏನು ಮಾಡುವಂತಿಲ್ಲ. ಆದರೆ ಜಾತ್ಯತೀತ ಹೆಸರಲ್ಲಿ ಗೆದ್ದಿರ್ತಕ್ಕಂಥ, ಸೆಕ್ಯುಲರಿಸಮ್ ಹೆಸರಲ್ಲಿ ಗೆದ್ದಿರ್ತಕ್ಕಂಥ dkshivakumarಗೆ ಯಾವ ನೈತಿಕತೆ ಇದೆ ಈ ರಾಜಕಾರಣದಲ್ಲಿ ಮುಂದುವರಿಲಿಕ್ಕೆ? ನಿಮಗೆ ಅಷ್ಟೊಂದು ಧರ್ಮಾಧಾರಿತ ರಾಜಕಾರಣ ಇಷ್ಟ ಆಗಿದೆ ಆದರೆ ರಾಜೀನಾಮೆಯನ್ನು ಕೊಟ್ಬಿಡಿ. ರಾಜೀನಾಮೆಯನ್ನು ಕೊಟ್ಟು ನೀವು BJPಯನ್ನು ಸೇರಿ ಅಂತೇಳಿ BJP ತತ್ವ ಸಿದ್ಧಾಂತಗಳು ತಪ್ಪು ಅಂತ ನಾನು ಹೇಳ್ತಿಲ್ಲ. ಅದು ಅವರ ಸಿದ್ಧಾಂತ, ಅವರ ಹೋರಾಟ, ಅವ್ರು ನೇರವಾಗಿ ಹೇಳ್ಕೊಂಡ್ಬರ್ತಾರೆ. ನಮಗೆ ಮುಸ್ಲಿಂ ಓಟ್ ಹಾಕೋದು ಬೇಡ, ನಾವು ಹಿಂದುತ್ವವಾದಿಗಳು, ಇಡೀ ದೇಶ ಹಿಂದುತ್ವ ರಾಷ್ಟ್ರವಾಗಿರಬೇಕು ಅನ್ನೋ ಮಾತುಗಳು ಅವ್ರು ಚುನಾವಣೆಯಲ್ಲೂ ಅದೇ ರೀತಿ ಹೇಳ್ತಾರೆ. ಆ ಒಂದು ಇದರಲ್ಲೇ ಗೆದ್ದಿರ್ತಾರೆ. ಸೊ ಆ ಪರವಾಗಿ ಅವ್ರು ಮಾತನಾಡ್ತಾರೆ. ಆದರೆ ಈ ನಕಲಿ ಜಾತ್ಯತೀತ ನಾಯಕರು ಚುನಾವಣೆಯಲ್ಲಿ ಭಾಷಣ ಮಾಡಬೇಕಾದ್ರೆ ನಾವು ಜಾತ್ಯತೀತವಾದಿಗಳು, ಇಡೀ ದೇಶದಲ್ಲಿ ನಾವೆಲ್ಲರೂ ಒಂದಾಗಿರಬೇಕು, ಎಲ್ಲ ಜಾತಿ ಸಮಾನವಾಗಿರಬೇಕು ಅಂತೆಲ್ಲ ನಕಲಿ ಭಾಷಣಗಳನ್ನು ಮಾಡ್ತಾರೆ. ಚುನಾವಣೆಯಲ್ಲಿ ಗೆದ್ದಾದ ಮೇಲೆ ಅದೇ ಧರ್ಮಾಧಾರಿತ ರಾಜಕಾರಣವನ್ನು ಇಂಡೈರೆಕ್ಟಾಗಿ ಮಾಡೋ ಕೆಲಸವನ್ನು ಮಾಡ್ತಾರೆ. ಸೊ ನಿಮಗೆ ಅಷ್ಟೊಂದು ಹಿಂದುತ್ವವಾದಿಗಳಾಗಿರಲೇಬೇಕು, ನಮಗೆ ಹಿಂದುತ್ವವಾದನೇ ಇಷ್ಟ ಅನ್ನೋದ್ರೆ ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಆ ಸಿದ್ಧಾಂತದ ಆಧಾರದ ಮೇಲೆ ಚುನಾವಣೆಗೆ ನಿಂತು ಗೆದ್ದು ನಂತರ ಆ ಸಿದ್ಧಾಂತವನ್ನು ಪ್ರತಿನಿಧಿಸತಕ್ಕಂಥ ಕೆಲಸವನ್ನು dkshivakumar ಅಂತ ನಕಲಿ ಜಾತ್ಯತೀತ ನಾಯಕರು ಮಾಡಿದರೆ ಉತ್ತಮ ಅನ್ಸುತ್ತೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಂತ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ News 4 kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.